ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಕೂಡಿಕೊಂಡು ಬಂದೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡು ಬಂದೆ ಸಂಗೀತ ನನ್ನಲ್ಲಿ ಸೇರಿಕೊಂಡು ಬಂದೆ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ ಚೆಲುವಿನ ಹೂವೆ.
ಛೇ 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 ಛೇ. ಅಯ್ಯೋ, 700 ರೂಪಾಯಿದು ಅಂತೀನಿ. ಅಲ್ಲ, ನಾನು ನಮ್ಮ ಛೇ ಛೇ ಛೇ. ಅಯ್ಯೋ, 700 ರೂಪಾಯಿ ಅಂತೀನಿ. ಅಲ್ಲ, ನಾನು ನಮ್ಮ ಸಾಹುಕಾರ ರಮೇಶ್ ಒಬ್ಬರ ಮನ್ಯಾಗ ದುಡ್ಯಾಕ ನಿಂತ ಮ್ಯಾಲ ನನಗೂ ತಿನ್ನಾಕ ಉಣ್ಣಾಕ ಕಡಿಮೆನೇ ಇಲ್ರಿ. ಆದ್ರೆ ಏನ್ ಮಾಡುದ್ರಿ? ಆಸರಿಗೆ ಬ್ಯಾಸರಿಗೆ ಕೇಳಾಕ ಮಗ್ಗಲಕ್ಕ ಒಂದ ಹೆಣ್ಣಿಲ್ಲ ಅಂತೀನಿ ನೋಡ್ರಿ. ಈ ಕಡೆ ಒಂದು ಹೆಣ್ಣು ಚಿಗರಿ ಚಿಕ್ಕೋ ಅಂತ ಎತ್ಲಾಗ ಬರ್ಲಾಕತೈತಿ. ಬರ್ಲಿ ಬರ್ಲಿ, ನೋಡೇ ಬಿಡ್ತೇನೆ, ಬರ್ಲಿ.
ಗಡಬಡ ಮಾಡಿ ಬಾರಲು ಹುಡುಗಿ ಆಡುವ ಜನಪಾನಿ, ಗಡಬಡ ಮಾಡಿ ಬಾರಲು ಹುಡುಗಿ ಆಡುವ ಜನಪಾನಿ, ಆಡುವ ಜನಪಾನಿ ಊರಗ ಹಚ್ಚುತನ ಸುಮನಿ, ಆಡುವ ಜನಪಾನಿ ಊರಗ ಹಚ್ಚುತನ ಸುಮನಿ. ಗಡಬಡ ಮಾಡಿ ಬಾರಲು ಹುಡುಗಿ ಆಡುವ ಜನಪಾನಿ, ಆಡುವ ಜನಪಾನಿ ಊರಗ ಹಚ್ಚುತನ ಸುಮನಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಕೇಳ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಕಂಡು ಕಂಡು ಹವದಾಗ ಕಿಂಡಿ ಕಿಂಡಿ ಚಮಕನ ಮಾಡಿದ ಫ್ಯಾಷನ್ನ, ಹೊರದ ಹುಡುಗರ ಮುದುಕರಿಗೆಲ್ಲ ಇಸುದು ಟೆನ್ಷನ್ನ. ಕಂಡು ಕಂಡು ಹವದಾಗ ಕಿಂಡಿ ಕಿಂಡಿ ಚಮಕನ ಮಾಡಿದ ಫ್ಯಾಷನ್ನ, ಹೊರದ ಹುಡುಗರ ಮುದುಕರಿಗೆಲ್ಲ ಇಸುದು ಟೆನ್ಷನ್ನ.
ಪ್ರೀತಿಯಲ್ಲಿ ಇರೋ ಸುಖ ಇರ್ಲಿಲ್ಲ. ಒಂದಿಯ ಒಂದಿಯ ಬಾಂದಿಯ ಬಾಂದಿಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿಯಂಚಿ ಪ್ರೀತಿಯಲ್ಲಿ ಸುಖ ಗೊತ್ತಿರಲಿಲ್ಲ. ಓತಿಯ ಓತಿಯ ತಾತಿಯ ಬಾತಿಯ.
ಥಂಡಿ ದಿನದಾಗ ಹುಡುಗ ಕಬ್ಬಿನ ಪಡದಾಗ, ಥಂಡಿ ದಿನದಾಗ ಹುಡುಗ ಕಬ್ಬಿನ ಪಡದಾಗ, ಪಡದಾಗ ಖುಷಿಯಾಗ ಬಂದು ನೀ ನನ್ನ ನೋಡದಾಗ, ಪಡದಾಗ ಖುಷಿಯಾಗ ಬಂದು ನೀ ನನ್ನ ನೋಡದಾಗ, ನಿಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ನಿಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗಾಗತೈತಿ.
16ರ ಹುಡುಗಿ.
16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ಏ ಮೊದಲ ಜವರಿ ಮನಕ ಬಂದರ ಬಾವೊಮ್ಮರ ಕನಕ. ಮೊದಲ ಜವರಿ ಮನಕ ನೀ ಬಂದರ ಬಾವೊಮ್ಮರ ಕನಕ.
ನೀ ಡ್ರೈವರ, ನಾನಿನ ಲವ್ವರ, ನೀ ಡ್ರೈವರ ನಿನ ಲವ್ವರ, ಆಗೇನ ದೂರ, ಆಗೇನ ದೂರ, ಆಗೇನ ದೂರ, ಆಗೇನ ದೂರ.
ಪಡಿತೀನಿ ಪಡಿಬೋರ ಹುಡುಗಿ ಬೀಳತಾವ ತಿಳಿ ನೀರ. ಪಡಿತೀನಿ ಪಡಿಬೋರ ಹುಡುಗಿ ಬೀಳತಾವ ತಿಳಿ ನೀರ. ಮೈಯತಿ ಬೆಳಗುವ ಶೆಕೆಯಲ್ಲಿ ಬಣಚಲ ನಿನ್ನ ಕೊಡತಂದು ಕೋರ, ಹುಡುಗಿ ನಿನ್ನ ಕೊಡತಂದು ಕೋರ. ಪಡಿತೀನಿ ಪಡಿಬೋರ ಹುಡುಗಿ ಬೀಳತಾವ ತಿಳಿ ನೀರ. ಪಡಿತೀನಿ ಪಡಿಬೋರ ಹುಡುಗಿ ಬೀಳತಾವ ತಿಳಿ ನೀರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ನಿನ್ನ ಮುಂದ ಸೋಗ ತಕ್ಕೊಂಡ ಗೆಳೆಯ ನೀ ಹದಗೆಟ್ಟಿ, ಪೂರ ಹದಗೆಟ್ಟಿ. ನಿನ್ನ ಮುಂದ ಸೋಗ ತಕ್ಕೊಂಡ ಗೆಳೆಯ ನೀ ಹದಗೆಟ್ಟಿ, ಪೂರ ಹದಗೆಟ್ಟಿ.
ನಿನ್ನ ಸಲುವಾಗಿ ಅಲೆಗಾಲ ನನ್ನ ಜೀವನ,
ಬೆಳ್ಳಗಿರುವುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿಳಿತೀರಿ ಕಾಲಾನ. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿಳಿತೀರಿ ಕಾಲಾನ. ಬ್ಯಾಡಾಗಿ ಬಂದ ಮ್ಯಾಗ ಗೆಳೆಯ ನೀ ನನ್ನ ಕೈಯ ಬಿಟ್ಟೇನ, ನೀ ಬಿಟ್ಟೇನ. ನಂಬಿದ ಮನಸ್ಸಿಗೆ ಮೋಸ ಮಾಡಿ ಸಲದೇನ, ಪ್ರೀತಿ ಕಲದೇನ.
ಹುಡುಗಿ ನಿನಗೆ ಯಾರಿಲ್ಲ ಒಳಗ
ಹೌದಾ?
ಹುಡುಗಿ ನಿನಗೆ.
ಕುಡಿಯೇನ ದಾರಿ ಒಳಗ ಹೆಂಗೆಂಗರ ಆಗತತಿ ಮನದಾಗ, ಹೋಗು ನಡಿ ಕಣ್ಣ ಸಂಧ್ಯಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಟಮಾಟಿ ಕೆಂಪು ಕೆಂಪ ಹೊಡಿಬರ ಒಂದು ಪಂಪ. ಟಮಾಟಿ ಕೆಂಪು ಕೆಂಪ ಮಾವ ಹೊಡಿಬರ ಒಂದು
ಪುಟ್ಟಿ ಸೈಕಲ್ ಹತ್ತಾಳ, ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗ್ತಾಳ, ಕಣ್ಣ ಸನ್ನಿ ಮಾಡ್ತಾಳ, ನನ್ನ ನೋಡಿ ನಗ್ತಾಳ, ಕಣ್ಣ ಸನ್ನಿ ಮಾಡ್ತಾಳ.
ಎಲ್ಲರದಿಯ ನನ್ನ ಗೆಳೆಯ, ಎಲ್ಲರದಿಯ ನನ್ನ ಗೆಳೆಯ, ನನ್ನ ಮರೆತ ಮಾರಿದ ಪ್ರೀತಿಯ ನೀ ಮರೆತಿ. ಕುಣಿಯಕ್ಕಿ ಹಾಕೊಂಡನ ಹೋಗುವಾಗ ಚಿನ್ನಿ ಸಾಲಿ ಸಂಧ್ಯಾಗ, ಕುಣಿಯಕ್ಕಿ ಹಾಕೊಂಡನ ಹೋಗುವಾಗ ಚಿನ್ನಿ ಸಾಲಿ ಸಂಧ್ಯಾಗ.
ನಮ್ಮ ಸಣ್ಣನ ಮೋನ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಮುಂದಾದರ ನಿನ್ನಲ್ಲ ಕೂನ ಹಿಡಿಯಾಕಿ, ನೂರ ಇರಲಿಕ ತುಡಿಕಾಡಿ ಸಾಯಾಕಿ, ನೂರ ಇರಲಿಕ ತುಡಿಕಾಡಿ ಸಾಯಾಕಿ, ಸಿಕ್ಕರ ಬಡಿತಿಲ್ಲೋ ಕಟ್ಟಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ದನಿ ಕೂನ ಹಿಡಿಯ.
ಯಬಸ್ ಯಬಸ. ಹಣ್ಣು ಬೇಕೇನ್ರಿ? ಹಣ್ಣು ಸೇಬು ಹಣ್ಣು, ಸೇಬು ಹಣ್ಣು ಯಾರಿಗ್ ಬೇಕು? ಬರ್ರಿ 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 ಬರ್ರಿ.
ಏ ಹುಡುಗಿ, ಏನಂತಂದ್ಯ ಮಾರಾಕ?
ಯಾಕೋ ಅಲ್ಲ, ಇಷ್ಟೊತ್ತ ಆ ನಮ್ಮನೆ ಗಂಟಲ್ ಹರ್ಕೊಂಡು ಒದರಾಗತ್ತೀನಿ, ನಿನಗ್ ಕೇಳಿಸ್ಲೇನ? ಸೇಬು ಹಣ್ಣು ತಂದಿನ್ರಿ, ಬೇಕೇನ್ರಿ ಮತ್ತ?
ಅಲ್ಲ ಹುಡುಗಿ, ಬೇಕನ್ನೋದ್ ಕೇಳ್ತೇನ? ಮ್ಯಾಗಿನ ಅರಿಬಿ ತೆಗೆದು ತೋರಿಸ, ಮತ್ತ ನೀವುಳಂದ ಕೊಡ ಅಂತ ಹೇಳ್ತಾರ.
ತಲೆ ಕೆಡಿಸೋಬೇಡ, ಅರ್ಬಿ ಮುಚ್ಚಿಲ್ಲ, ಯಾಕಂದ್ರ ನಾ ಯಾವತ್ತಿದ್ರು ಕುಲ್ಲ ಇಡ್ತೀನಿ, ಅನುಕೂಲ ಅಲ್ಲ ಅಂತ ಹೇಳಿ.
ಹೌದಾ?
ಅಲ್ಲ, ನೀವಳಂದ ಅಂತೇಳಿ ಈ ನಮ್ಮನೆ ರಾಗ ಹೇಳದ ಹೇಳಾಕತ್ತಿಯಲ್ಲ, ಮೈಯಾಗ ಆರಾಮ ಐತೆ ಇಲ್ಲ? ಏನ್ ತಿಂಡಿ ಹೆಚ್ಚಾಗತ್ತೆ, ಏನ್ ಹುಳ ಕಡಾಕತ್ತಾವ?
ಏನು ತಗದಿ?
ಏನ್ ತಗ್ದಿಲ್ಲ ಬಿಡಪ್ಪ. ಅಂದಂಗ ನನ್ನ ಹೆಸರು ರಂಗಿ ಅಂತ, ನಿಮ್ ಹೆಸರು?
ಅಲ್ಲ ಮಾರಾಯತಿ, ಹಂಗೆ ತಪ್ಪು ತಿಳ್ಕೊಂಡು ಬಾಯಿ ಬಿಡಾಕತ್ತಿ. ನೀವಳಂತ ಅಂತಂದ್ರ ತಿನ್ನುವಂತ ಚಲೋ ಚಲೋ ಗುಂಡು ಗುಂಡ ಸೇಬುಡಂತ ಕೊಳಕರ್ತೇನೆ ನನ್ನ ರಂಗಿ.
ಹಂಗಾರ ಒಂದ್ ಸ್ವಲ್ಪ ಹಿಡಿ ನಂದು. ಬೇಡ ಹಿಡಿ.
ನಾವಳೆ ಬಂದೇವ.
ಏ ಬಿಡೋಲೇ ಮೂದೆ ಮಾರ್ರವನೆ, ನೀ ಯಾವದಿಲ್ಲ ನೀನ?
ಅಲ್ಲ ಹುಡುಗಿ, ಜಲ್ದಿ ನನ್ನಟ್ಟ ಹಿಡಿ ಅಂತ ಹೇಳ್ದಾಕಿ ನೀನ ಮತ್ತ ನಾ ಸೊಂಟ ಹಿಡ್ದ್ರೆ ಹಂಗ್ಯಾಕ್ ಮಾಡ್ತಿ ಚೋಳ ಕಡ್ದಾರಗತೆ?
ಲೋ ಮಾರಾಯ, ನಾ ನನ್ನ ಸೊಂಟ ಹಿಡ್ಕೊ ಅಂತ ಹೇಳಿಲ್ಲ ನಿನಗ. ಪುಟ್ಟಿ ಹಿಡ್ದು ಕೆಳಗೆ ಇಳಿಸ ಅಂತ ಹೇಳಿದ್ರ ನೀ ನನ್ನ ಸೊಂಟ ಹಿಡ್ದು ಅಳಗ್ಯಾಡ್ಸಕ್ ಬರಾಕತ್ತಿಯಲ್ಲ, ಯಾಕ ಮೈಯಾಗ ಆರಾಮ್ ಐತೋ ಇಲ್ಲ?
ಇಲ್ಲಿ ಬಿಡ, ನೀನು ಸೊಂಟ ಏನ್ ಹಿಡಿದ್ರೆ ಕರಗೋದಿಲ್ಲ, ಹಿಟಕಿದಾರ ಮುರಿಯೋದಿಲ್ಲ. ಆತತ ಬುಟ್ಟಿ.
ಅಲ್ಲ ಮಾರಾಯ, ಅಲ್ಲಿಂದ ಇಲ್ಲಿ ಮಠ ನಿನಗ ನಂದು ಕೊಡಾಕ ಬಂದಿನಿ, ನಿನಗ್ ಕೊಡ್ದ ಇಲ್ಲಿ ಕುತ್ತ ಮಂದಿ ಕೊಡ್ತೀನಿ ಅಂತ ತಿಳ್ಕೊಂಡೆನ? ತಲೆ ಕೆಡಿಸ್ಕೋಬೇಡ.
ಯಾವ ಊರಾಕಿ?
ದುಡ್ಡಿ
ಕೋ ಕೊಡು ನೋಡುನು.
ತಿನ್ನು, ತಿಂದು ರುಚಿ ನೋಡಿ ಹೇಳ.
ಅಯ್ಯ ನನ್ನ ಚಿನ್ನ, ಏ ಏ ಹುಡುಗಿ, ಈ ಹಣ್ಣಿನ ಬಣ್ಣ ನೋಡಿದನ ಬಂತು.
ಅಯ್ಯೋ, ಕಿತ್ತಿನ ತಿನ್ಬೇಕೇನದು? ಹಾ,
ಅಲ್ಲ, ಈ ಹಣ್ಣಿನ ಬಣ್ಣ ನೋಡಿದರೆ ಬಂತು. ಈ ಹಣ್ಣಿನ ಬಣ್ಣ ನೋಡಿದ್ರೆ ಗೊತ್ತಾಗ್ತೈತಿ ಈ ಹಣ್ಣಿನ ಒಳಗೆ ಎಷ್ಟು ರುಚಿ ಐತಂತ.
ಏನಂತ? ಅಲ್ಲ ಮಾರಾಯ, ನೋಡು, ಮೊದಲ ತಿಂದು ನೋಡಿ ರುಚಿ ಹೇಳ. ಯಾಕಂದ್ರ ನಿನಗ ಹಣ್ಣು ಎಷ್ಟು ಬೇಕು ಹೇಳ, ನಾ ಮುಂದಿನ ಓಣಿಗೆ ವ್ಯಾಪಾರ ಮಾಡಕ್ ಹೋಗ್ಬೇಕು, ನನಗ್ ತಡ ಆಕೈತಿ.
ನಿನಗ ಮುಂದೆ ನೋಡಿ ಹೋಗಕ ನಿನಗೆ ಎಷ್ಟು ಹಣ್ಣು ಬೇಕು ಹೇಳ.
ಹೇಳ, ಹಣ್ಣು ಎಷ್ಟು ಬೇಕು ನನಗ್, ಮುಂದ ವ್ಯಾಪಾರ ಮಾಡಕ್ ಹೋಗ್ಬೇಕ.
ಈ ಮ್ಯಾಲಿನ ಎರಡು ತುಂಡು ಸೇಬನ್ನು ಕೊಡ ಮೊದಲ.
ಇಡೀ ಇದೊಂದ್ ಇಡೀ ತಲೆ ಕೆಡ್ಸೋಬಿಡ್ತೀನಿ, ಹಿಚ್ಗ್ಯಾಡು ಯಾಟ.
ಕೈಯಾಗ ಎರಡು ಹಿಡಿದು ಮೆತ್ತಗದವನಂತ ನೋಡ್ತೀನಿ.
ತಬಲಾ ಅದಾವನ್ರಿ?
ಆಮೇಲೆ
ತಬಲಾ ಅದಾವನ್ರಿ? ತಬಲಾ ಅದಾವನ್ರಿ?
ಆಮೇಲೆ
ಹಾ,
ಆಮೇಲೆ ಮುಂದಿನ ವ್ಯಾಪಾರ ಮಾಡಕ್ ಹೋಗ್ತಿಲ್ಲ.
ಹಾಕೆ ಹಾಕೆ. ಅಬ್ಬಬ್ಬಬ್ಬ, ಏನ ನಾಯಿ ರೀ, ಉಡಾಳ ನಾಯಿ. ಒಂದ್ ಏನಾರ ಹೆಣ್ಣಾಯಿ ಕಂಡ್ರ ಭೋಗಳಾಕ್ ಶುರು ಮಾಡ್ತಾವು. ಅದ್ರಾಗ ಅವು ನಮಗ್ ಬೆಣ್ಣ ಹತ್ತಾವ ತಿಳಿದ ನಾವು ಓಡೋಡಿ ಬಂದೆವು. ನಮ್ಮ ಲುಂಗಿ ಹಿಡ್ದು ಜಗ್ ಬಿಡ್ತಿದಾವು. ನಮ್ಮ ಲುಂಗಿ ಗಚ್ಚಿ ಅದಾವು.
ಲುಂಗಿ ಜಗಲಕ್ಕ ಮತ್ತ ಲುಂಗಿ ಒಳಗ್ ಲಿಂಗ ಜಗ್ಗಂಗದತಿ.
ಹಾ, ಏನಾಕೈತಿ ನೋಡ್ತಿ. ಹಾ, ಏನ ಇಲ್ಲಿ ಯಾರೋ ನಿಲ್ಸಿದಾವು, ಒಂದ್ ಗಂಡ ಒಂದ್ ಹೆಣ್ಣ. ನಮಸ್ಕಾರ ರೀ ಭಯ್ಯ, ನಮಸ್ಕಾರ ಪೋರಿ.
ಎಲ್ಲ ಮಗನ, ನಿನಗ್ ನಾ ಬೆಣ್ಣ ಹತ್ತಿದ್ದೆ, ಇಲ್ಲಾಗ ಬಂದಿಲ್ಲಿ. ನೀನೊಂದು ಬ್ಯಾರೆ ಜಾಗ ಇದ್ದಿದ್ದಿಲ್ಲ ಏನ? ಹಣ್ಣು ತಿನ್ಬೇಕಂತ ಮಾಡಿದ್ನಿ, ಇದಕ್ಕೂ ಕಾಲ್ ಹಾಕಿದೆ ಬರ.
ಓ ಭಯ್ಯ, ಸಲಾಮ್ ವಾಲಿಕುಮ್, ನಮಸ್ಕಾರ ನಿಮಗ.
ಹಾ ನಮಸ್ಕಾರ. ಯಾಕಪ್ಪ ನನ್ನಿಂದ ಏನಾಗ್ಬೇಕ? ನಿನ್ನ ಹೆಸರೇನ?
ನೋಡ್ರಿ, ನನ್ನ ಹೆಸರ ಕಾಶಿಂ, ನಮ್ಮ ಊರ ಹೆಸರ ಕಡಬನ ಬಟ್ಟಿ, ನಮ್ಮ ಅಡ್ಡ ಹೆಸರು ಮೂರಾ ಬಟ್ಟಿ, ಮೂರಾ ಬಟ್ಟಿ ರೀ.
ಮುರಾಬಟ್ಟಿ ಅಂದ್ರೆ ನೀವು ಮಾಡಿ ಕೆಲಸ ಇಲ್ಲ, ಮುರಾಬಟ್ಟಿ ಮೇಲೆ ಅನ್ನಂಗೈತಲ್ಲ ಮರ.
ಅವರು ಸೇಬು ಹಣ್ಣು ತಿನ್ನಾಕತ್ತಿದ್ರ ಅಷ್ಟ್ರಾಗ ನೀವು ಅಡ್ಡ ಮಾಡಿದ್ರ ನೋಡ್ರಿ.
ಆ ಅಂದ್ರ ತಾವು ಸೇಬೋಣ ಮಾರ್ತಿದಾವು?
ಹೌದ್ರಿ.
ಯಾಕೆ ತಾವು ತಿನ್ಬೇಕಂತಿದಾವು?
ಇಲ್ಲ ಭಯ್ಯ, ನಿಮ್ದಕ್ಕೆ ಹೆಸರು ಏನಂತ ಹೇಳ್ತಿದ್ದಾವು?
ಯಾಕ ನನ್ನ ಹೆಸರು ಕೇಳಿ ತಿನ್ಬೇಕಂತ ಮಾಡಿ ಏನ? ನನ್ನ ಹೆಸರ ರಂಗು ಅಂತ. ಯಾಕಪ್ಪ ಬರ?
ಏ ರಂಗು, ಅವ್ರ ಮ್ಯಾಲೆ ಯಾಕೆ ಸಿಟ್ಟಿಗೆ ಬರಾಕತ್ತಿ? ನೋಡ್ ದೋಸ್ತ, ನಾ ವ್ಯಾಪಾರ ಮಾಡಾಕಿ ನಿನಗಾದ್ರೂ ಹಣ್ಣು ಕೊಡಾಕಿನ, ಅವನಿಗಾದ್ರೂ ಹಣ್ಣು ಕೊಡಾಕಿನ, ನೀ ಒಟ್ಟ ಸಿಟ್ಟಿಗೆ ಬರಾಕ್ ಹೋಗ್ಬೇಡ. ಹಂಗಾದ್ರ ಸಾಹೇಬ್ರ ನಿಮಗೂ ಹಣ್ಣು ಬೇಕೇನು?
ಹೇಳ್ರಿ. ಬೇಕ್ರಿ. ಅವು ನಿನ್ನ ಮ್ಯಾಗಿನ ಗುಂಡ್ ಗುಂಡ್ ಹಣ ಅದಾವಲ್ಲ, ಅವು ನನಗ ಬೇಕು ನೋಡು.
ಅವ ತಗೊಂಡನ ಅವಾಗ್ಲ ತಗೊಂಡನವ, ಸೇಲ್ ಆಗ್ಯಾವು.
ಒಂದ ಕೊಡು ಸಾಕ, ಮ್ಯಾಗಿನ ನನಗ ಕೊಡು, ತಳಗಿನ ಅವನಿಗೆ ಕೊಡು.
ಏನ
ಎಲ್ಲ ಮಗನ ಏನ್ ಕಂಪಿಟೇಷನ್ ಅಂತೀನಿ. ಏ ಏ ಹುಡುಗಿ, ಈ ಒಟ್ಟು ಹಣ್ಣು ನನಗೆ ಬೇಕು ನೋಡ.
ಹಾ
ಏ ಇಲ್ಲ, ಅವನ್ಕಿಂತ ಎಷ್ಟ್ ರೊಕ್ಕ ಕೇಳ್ತಿ ಕೇಳ. ಒಟ್ಟ ಅವು ನಿನಗೆ ಎರಡು ಗುಂಡ್ ಅವು ನನಗ ಕೊಡು, ನಾವು ತಿಂದು ನೋಡ್ತೇವು.
ಬೇಸದವನ್ರಿ?
ಅಲ್ಲೋ, ನೀವಿಬ್ರು ಯಾಕೆ ಈ ನಮ್ಮನೆ ಜಗಳ ಆಡಾಕತ್ತೀರಿ? ಜಗಳ ಆಡಕ್ ಹೋಗ್ಬೇಡ್ರಿ, ಇಬ್ರಿಗೂ ಸರಿ ಸಮಾನವಾಗಿ ಕೊಡ್ತೀನಿ. ನಮ್ಮಪ್ಪ ಬರೋ ಹೊತ್ತಾತ ಮೊದಲು 20-20 ರೂಪಾಯಿ ತೆಗಿರ್ತೀವಿ. ಏನು ಇನ್ನೊಮ್ಮೆ ಕೊಡು, ಹೆಂಗ್ ಕೊಟ್ಟಿ?
ಕೊಡ್ತೀನಿ, ಅಲ್ಲೇ ಒಳಗೆ ನಡಿ, ಕೊಡ್ತೀನಿ.
ಇದ್ ನಾನು ಹಂಗ ಕೊಡಾಕಿ ನಿನಗ
ಅಲ್ಲೇ ಕಿಸೆದಾಗ ಮರ್ತು ಬಿಟ್ಟು ಬಂದೀನಿ, ಅಲ್ಲೇ ಕೊಡ್ತೀನಿ ನಡಿ.
10 ರೂಪಾಯಿ.
ಅಲ್ಲ, ಹಣ್ಣು ಕೊಟ್ಟ ಹಂಗ ಹೋದ್ರೆ ಒಂದು ಸ್ವಲ್ಪ.
ಅಡ್ಜಸ್ಟ್ ಮಾಡ್ಕೋ, ಅಲ್ಲೇ ಕೊಡ್ತೇವಂತ
ಮತ್ ಏನ್ ಮಾಡ್ಬೇಕು?
ಬಾಳಿಕಾಯಿ ನೋಡ್ರಿ.
ಕೊಡು ಬಾಯ್. ಹಣ್ಣು ನೋಡ್ತೇವಿ ತಿಂದ.
ಅವ ಹಿಚ್ಕಾಡಿ ಬಿಟ್ಟ, ನೀ ಏನ್ ನೋಡ್ತಿ ಬಿಡ.
ನಾನು ಇಚ್ಕಾಡ್ತೀನಿ ನೋಡ್ತೀನಿ ಬಾ.
ಬಾಳೆಕಾಯಿ ನೋಡ್ರೇನ? ಬಾಳೆಕಾಯಿ ನೋಡ್ರೇನ?
ಸೇಬು ನೋಡಿ, ಬಾಳೆಕಾಯಿ ನೋಡಿಲ್ಲ. ಗುಂಡ್ ಗುಂಡ್ ಅದಾವು. ಏನು ಮೆತ್ತಗಾಗ್ಯಾವ್ರಿ ಇವು. ಎಲ್ಲಾರು ಹಿಚಿಚ್ಗಿ ಹಿಚಿಚ್ಗಿ ಮೆತ್ತಗ್ ಮಾಡ್ಯಾವು. ಎಲ್ಲಾರ ಕೈಯಾಗ ಕೊಟ್ಟು ಕೊಟ್ಟು ಹಿಂಗ ಆಗ್ಯಾವ ನೋಡಿ ಇವು. ಏನು ತಿನ್ನೋದೇನ್ ರುಚಿ ಇಲ್ಲ, ಬ್ಯಾಡ್ರಿ.
ಅದೇನ ಅಂತಾರಲ್ಲ, ಕುಳ್ಳಿ ಬರ್ಲಾರ್ದಕ್ಕೆ ನೆಲ ಡೊಂಕತ್ತವ್, ನೀನೇನೋ ಮಾಡಕ್ ಬರಂಗಿಲ್ಲ.
ಅದಕ್ಕೇನ್ ತಿನ್ನೋದ್ರಿ, ರುಚಿನೇ ಇಲ್ಲ, ಎಲ್ಲ ಹಿಚ್ಕಾಡಿ ಮೆತ್ತಗ್ ಮಾಡ್ಯಾರ.
ಹಿಡಿಯಪ್ಪ, ನೀರ್ ಹಿಚ್ಗಾಡು ಹಿಚ್ಗಾಡ್ರ ಹಿಚ್ಗಾಡು, ತಿನ್ನರ್ ತಿನ್ನಲ್ಲ, ಕೊಳ್ಳಿಗಾರ ಕಟ್ಕೊಂಡು ಹೋಗು.
ಬೇಡವ, ನೀನು ತಗೊಂಡ್ ಹೋಗ್ಬೇಡ ಆ ಕಡೆ ಮನೆ ಕಡೆ.
ಹೋಗ್ಬರ್ಲ್ಯಾ?
ಹೋಗುವ.
ಹೋಗ್ಬರ್ಲ್ಯಾ?
ಏ ಹುಡುಗಿ,
ಏನು ತಪ್ಪಂ ಬೆಳೆದಿ ಹೋಮರ?
ಏ ಹುಡುಗಿ, ಹೋಗೋದು ಹೊಕ್ಕಿ ಹೊಡಿ ಒಂದು ಗಿಚ್ಚಿ ಗಿಲ್ಗಿಲೇನು ಒಂದು.
ಓ. ಹಂಗಾದ್ರ ಮತ್ತೆ ಇದೆ ಹುರುಪ ಹೊರಿ ಅಕ್ರೈತ.
ಅರಸು ಒಂದ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ.